ದೊಡ್ಡ ಯಲ್ಕೂರು ಪಂಚಾಯಿತಿಯಿಂದ ಕೂಲಿ ಕಾರ್ಮಿಕರಿಗಾಗಿ ಹೋರಾಡಿ ನರೇಗಾದಲ್ಲಿ ಕೆರೆ ಹೂಳು ಎತ್ತುವ ಕೆಲಸವನ್ನು ಕೊಡಿಸಿದ ಸಾಮಾಜಿಕ ಕಾರ್ಯಕರ್ತರು. ಹೌದು, ಮಧುಗಿರಿ ತಾಲೂಕಿನ ಐಡಿಹಳ್ಳಿಯಲ್ಲಿ ಒಂದು ದೊಡ್ಡ ಯಲ್ಕೂರು ಪಂಚಾಯಿತಿ ವ್ಯಾಪ್ತಿಯ ತಿಪ್ಪಾಪುರ ಗ್ರಾಮದಲ್ಲಿ ಕೂಲಿ ಕಾರ್ಡ್ ಹೊಂದಿರುವಂತಹ ಸುಮಾರು 150ಕ್ಕೂ ಅಧಿಕ ಮಹಿಳೆಯರಿಗೆ ನರೇಗಾ ಯೋಜನೆಯಡಿಯಲ್ಲಿ ನೇರವಾಗಿ ಕೂಲಿ ಕಾರ್ಮಿಕರ ಖಾತೆಗೆ ಹಣ ಜಮವಾಗುವ ಕೆಲಸದಲ್ಲಿ ತಿಪ್ಪಾಪುರ ಗ್ರಾಮದ ವಡ್ಡಕೆರೆಯಲ್ಲಿ ಹೂಳೆತ್ತುವ ಕೆಲಸವನ್ನು ಆ ಗ್ರಾಮದ ಗ್ರಾಮಸ್ಥರಿಗೆ ಕೊಡಬೇಕಾಗಿರುವ ಕೆಲಸವನ್ನ ಸಾಮಾಜಿಕ ಕಾರ್ಯಕರ್ತ ತಿಪ್ಪಾಪುರ ಮೈಲಾರಪ್ಪ ಹಾಗೂ ಮೆಖಾಬಿ ಮೇಡಂ ಮತ್ತು ಶ್ರೀನಿವಾಸ ನರಸಪ್ಪ, ಟಿಜಿ ಗಂಗಮ್ಮ ನರಸಿಂಹಪ್ಪ, ರವಿ ರಾಮಚಂದ್ರಪ್ಪನವರು ಹೋರಾಟ ಮಾಡಿ ಕೊಡಿಸಿದ್ದಾರೆ. ವರದಿ ಎಸ್ ಶ್ರೀನಿವಾಸ ಜನಕಲೋಟಿ.
ಎಲ್ಲ ಸಾರ್ವಜನಿಕರಿಗೂ ಒಂದು ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ಊರು ನನಗೇನು ಮಾಡಿದೆ ಅನ್ನುವುದರ ಬದಲು ತಿಪ್ಪಾಪುರ ಗ್ರಾಮಕ್ಕೆ ನಾನು ಏನು ಮಾಡಿರುವೆ ಎಂಬ ಆಲೋಚನೆಯನ್ನು ಮಧುಗಿರಿ ತಾಲೂಕಿನ ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆಯ ಸಂಚಾಲಕಿಯರಾದ ಮೆಕ್ಕಾಬಿ ಮೇಡಮ್ ಅವರ ಆಲೋಚನೆ ಮನದಲ್ಲಿಟ್ಟು ಈ ತಿಪ್ಪಾಪುರ ಗ್ರಾಮಕ್ಕೆ ಸುಮಾರು ವಾರದ ದಿನಗಳಿಂದ ಬಹಳ ಅತ್ಯುನ್ನತ ಒಂದು ಸೇವೆ ಕಾರ್ಯಕ್ರಮಕ್ಕೆ ಕೊಡುಗೆ ಕೊಟ್ಟು, ಈ ದಿನ ಕಾಮಗಾರಿಯ ಗೋವು ವಡ್ರಕಟ್ಟೆಯ ಸಮಗ್ರ ಅಭಿವೃದ್ಧಿ ಪಡಿಸುವುದರ ಸಲುವಾಗಿ 3 ಲಕ್ಷದ ತನಕ ಕಾಮಗಾರಿಯನ್ನು ಕೊಟ್ಟು, ಸಾರ್ವಜನಿಕರು ಶ್ರಮ, ಸಾರ್ವಜನಿಕರ ಹಣ ಎಂಬ ಈ ಘೋಷವಾಕ್ಯದೊಂದಿಗೆ ಸಾರ್ವಜನಿಕರಿಂದನೇ ಜೆಸಿಬಿಗಳನ್ನು ಹೊರತುಪಡಿಸಿ ಸಾರ್ವಜನಿಕರಿಂದಲೇ ಈ ಕಾಮಗಾರಿಗೆ ಚಾಲನೆ ನೀಡುತ್ತಿದ್ದಾರೆ ಮೆಕ್ಕಾಬಿ ಮೇಡಮ್ ರವರು.
ಮೆಕ್ಕಾ ಬಿ ಮೇಡಮ್ ಅವ್ರಿಗೆ ತುಂಬ ಹೃದಯಪೂರ್ವಕ ವಂದನೆಗಳು ಮಾಡ್ತಾ ಎರಡು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಾನು ತುಂಬ ವರ್ಷಗಳಿಂದ, ಸುಮಾರು 7-8 ವರ್ಷಗಳಿಂದ ತಿಪ್ಪಾಪುರ ಗ್ರಾಮದಲ್ಲಿ ಸೋಷಿಯಲ್ ವರ್ಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗಲೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ, ಮುಂದೆ ಬರ್ತಾ ಇದ್ದೀನಿ. ಕೈಲಾಗಿದ್ದು ನಾನು ಊರಿಗೆ ಸಂಬಂಧಪಟ್ಟಂಗೆ, ಜನರಿಗೆ ಸಂಬಂಧಪಟ್ಟಂಗೆ ನಾನು ಏನು ಬೇಕೋ ಅದು ಸಹಾಯ ಮಾಡ್ತಾನೆ ಬಂದಿದ್ದೀನಿ, ಈಗಲೂ ಮಾಡ್ತಾಯಿದ್ದೀನಿ ಕೂಡ. ಈಗ ಮೆಕ್ಕಾ ಮೇಡಮ್ ಅವರು ಹಾಗೂ ಜನಕೋಟೆ ಶ್ರೀನಿವಾಸ್ ಅವರು ಸುಮಾರು ಈ ವಾರದ ಮುಂಚೆನೇ ಫೋನ್ ಮಾಡಿ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂದ್ರೆ ತುಂಬ ಇಷ್ಟ ಆಯಿತು. ಯಾಕೆಂತಂದರೆ ಇದು ಬಂದಿರೋದು ಜನರಿಗೋಸ್ಕರ, ಬಡ ಜನರಿಗೋಸ್ಕರ ಬಂದಿರೋಂಥ ನರೇಗಾ ಇದು. ಅಂಥದ್ರಲ್ಲಿ ಯಾರೂ ಮೇಡಮ್ ಅವ್ರು ಹೇಳ್ದಂಗೆ ಯಂತ್ರದ ಮುಖಾಂತರ, JCB ಮುಖಾಂತರ ಅಥವಾ ಏನೋ ಒಂದು ಬೇರೆ ರೀತಿಯಲ್ಲಿ ಕೆಲಸ ಮಾಡ್ದೇ ದುಡ್ಡು ತಗೊಂಡಿರೋಂಥ ತುಂಬ ಜನ ಇದ್ದಾರೆ. ಹಂಗಾಗಿ ಮೇಡಮ್ ಅವರು ಇಲ್ಲಿ ಬಂದು ತಿಪ್ಪಾಪುರದಲ್ಲಿ ಇದು ಉದ್ಘಾಟನೆ ಮಾಡೋದು ತುಂಬ ಸಂತೋಷ ಆದಂಥ ವಿಷಯ. ಅದರಲ್ಲಿ ಸಾಧಂಥ ಬಡವರಿಗೆ ಒಂದು ರೀತಿಯಲ್ಲಿ ಅನ್ನ ಹಾಕೋ ದಾರಿ ಮೇಡಮ್ ಅವ್ರು ಮಾಡ್ತಿದ್ದಾರೆ ಅಂತ ನಮ್ಗೆ ಅನಿಸ್ತದೆ. ಹಾಗೂ ಈ ನಮ್ಮ ಶ್ರೀನಿವಾಸ್, ಜನರೋಡ್ ಶ್ರೀನಿವಾಸ್ ಅವ್ರಿಗೂ, ನಮ್ಮ ಮೆಕ್ಕಾ ಮೇಡಮ್ ಅವ್ರಿಗೂ ನನ್ನ ಹೃತ್ಪೂರ್ವಕ ವಂದನೆ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಮೇಡಮ್ ಎಲ್ಲ ಹೇಳ್ತೀನಿ ಹೇಳಿದ್ರು ಅಂದ್ರೆ, ಮೇಡಮ್, ನಾವು ನಿನ್ನೆ NMR ನಮ್ಮ ಶ್ರೀನಿವಾಸ್ ಅವರು, ನರಸಿಂಹಮೂರ್ತಿ ಅವರು ಮತ್ತು ಅವ್ರ ತಂಡದವರು ಹೋಗಿ NMR ತೆಗ್ಸಿದ್ರು. ತೆಗ್ಸಿದಾಗ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದರು, ಮೇಡಮ್, ಕೇವಲ 48 ಜನಗಳು ಮಾತ್ರ NMR ಬಂದೈತೆ, ಇನ್ನು ಮುಂದೆ ಕೊಟ್ಟಂಥವ್ರ ಗತಿ ಏನು ಅಂದಾಗ ನಾವು ಆಗಲೇ ಕಂಪ್ಯೂಟರ್ ಆಪ್ರೇಟ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ, ಏನಪ್ಪ ಇದು ಅಂತೇಳಿ. ಅವ್ರು ಹೇಳಿದರು, ಇಲ್ಲ, ನಮ್ಮದು ಸಾಫ್ಟ್ವೇರ್ ಏನು ಕೆಟ್ಟೋಗಿದೆ, ಒಂದು ವಾರದಿಂದ ನಮ್ಮದು ಸರ್ವರ್ ಬರ್ತಾಯಿಲ್ಲ, ಅದಕ್ಕೆ ಮುಂದೆ ನಾವು ಮಾಡಿಕೊಡ್ತೀವಿ ಅಂತೇಳಿ ಅವ್ರು ಹೇಳಿದರು. ಆದರೂ ಅದು ತಪ್ಪು ಮಾಹಿತಿ ನನಗೆ ಕಂಡು ಬಂದಿದ್ದು. ಇರಲಿ, ಒಂದು ಸರಿ ಸುಧಾರಿಸ್ಕೊತೀವಿ, ಯಾಕಂದರೆ ತಪ್ಪು ಮಾಡ್ದವನು ಯಾವತ್ತೂ ಅವ್ನು ಸುಧಾರಣೆ ಆಗ್ತಾನೆ ಅಂತೇಳಿ ನನಗೆ ಭರವಸೆ ಐತೆ. ಇವತ್ತಿನ ದಿನ ಒಂದಲ್ಲ ಒಂದು ದಿನ ಉಪ್ಪು ತಿಂದವನು ನೀರು ಕುಡಿಲೇಬೇಕು. NMR ತೆಗೆದುಕೊಡೋರು ಪಂಚಾಯತಿಯರೇ, ನಾವಲ್ರಿ ಸರ್. ನಾವು ಹೋಗೋದೇನೋ ಇಷ್ಟು ಜನದ ಲೀಸ್ಟ್ ತೆಗೆಸ್ಕೊಡ್ರಿ ಅಂತ ಹೇಳೋರು ಅಷ್ಟೇ ನಮ್ಮ ಕೆಲಸ. NMR ತೆಗಿಯೋರು ಅವರು. ಆಮೇಲೆ ನಮ್ಮಲ್ಲೇ ಒಬ್ಬರು ಕಾಯಕ ಬಂದಾಗಿ ಕೆಲಸ ಆಯ್ಕೆ ಮಾಡ್ತೀವಿ. ಅವ್ರಿಗೆ ಮುಂದೆ GPSಗೆ ಅವರೇ ಮಾಡಿಕೊಡೋಕ್ಕೆ ಅರ್ಜಿ ಕೊಟ್ಟು ಮಾಡೋದು, ಆ ಗ್ಯಾಪ್ ಹಾಕಿಸ್ಕೊಡ್ತೀವಿ ರೀ ಸರ್. ಈಗ ಏನಾಗೈತೆ ಅಂದರೆ ಈ ವಾರ ಅವರೇ ಬಂದು ಮಾಡಬೇಕು. ಯಾರು GPS ಮಾಡ್ತಾರೆ ಅಂದರೆ FT ಅವರು GPS ಮಾಡ್ತಾರೆ. ಅವ್ರದ್ದು ಇರಲಿ ರೀ ಸರ್. ಅವ್ರು ಏನಂದರು ಈಗ, ಇಲ್ಲ ನಾಳೆ ಕೆಲಸ ಈಗ ಸ್ಟಾರ್ಟ್ ಮಾಡಿರಿ, ನಾಳೆ ಇದು GPS ಮಾಡೋಕೆ ಬೇಕಲ್ಲ ನಮಗೆ ಅಂದಾಗ ಅವ್ರಿಗೆ ಕಳಿಸ್ಕೊಡ್ತೀವಿ ಅಂತ ಅಂದವ್ರೆ. ಅವ್ರಿಗೂ ಗೊತ್ತೈತೆ ರೀ ಅಧಿಕಾರಿಗಳಿಗೆ, ಜನಕ್ಕೆ ಇದು ಏನಂದ್ರೆ ತಿಪ್ಪಾಪುರದಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಇವತ್ತು ಕೆಲ್ಸಕ್ಕೆ ಹೋಗ್ತಾರೆ ಜನ ಅಂತೇಳಿ ಅವ್ರಿಗೆ ಮಾಹಿತಿ ಐತೆ. ಮಾಹಿತಿ ಗೊತ್ತಿದ್ದು ಈ ತಪ್ಪು ಮಾಡ್ತಾರೆ ಅಂದರೆ ದೊಡ್ಡ ಅನ್ಯಾಯ ಅಂತ ಹೇಳ್ಬೋದು. ಯಾಕಂದ್ರೆ ಅವ್ರು ಹೆಂಗೆ ಅಂದರೆ ಇಷ್ಟು ದಿನ ತಿಂದ್ಬಿಟ್ಟವ್ರೆ, ಈಗ ಮುಂದೆ ಏನೂ ಸಿಗಂಗಿಲ್ಲ ರೀ ಸರ್ ಅವ್ರಿಗೆ. ಯಾಕಂದ್ರೆ ಇವರು ದುಡಿತಾರೆ, ಇವ್ರ ಅಕೌಂಟಿಗೆ ದುಡ್ಡು ಬೀಳ್ತೈತೆ, ನನ್ನ ಅಕೌಂಟಿಗೆ ಬೀಳಂಗಿಲ್ಲ. ನಾನು ಅವರಿಗೆ ಜಾಬ್ ಕಾರ್ಡ್ ತೊಗೋಬೇಕಾದ್ರೆ 100-200 ರೂಪಾಯಿ ತೊಗೊತಿದ್ದೆ, ಈಗ ಅದೆಲ್ಲ ಬಂದ್ ಆಗ್ತೈತೆ. ಈಗ ಒಂದು ಸಂಘಟನೆ ಬಂದು ಇಲ್ಲಿ ಕೆಲಸ ಮಾಡ್ತೈತೆ ಅಂದರೆ ಅವ್ರಿಗೆ ಗೌರವ ಕೊಡ್ಬೇಕು. ಅವರು ಇವತ್ತಿನ ದಿನ ಬಂದವರು ಯಶಸ್ವಿ ಮಾಡಿಕೊಡ್ಬೇಕು ನಮ್ಮ ಕೆಲಸನ. ಆದರೆ ನಮಗೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಒಳ್ಳೆ ಸಹಕಾರ ಕೊಟ್ಟೈತೆ ಸರ್. ಅವ್ರ ಬಗ್ಗೆ ನಮ್ಗೇನು ಅಭಿಪ್ರಾಯ ಇಲ್ಲ. ಯಾಕಂದ್ರೆ ಅವ್ರು ಇನ್ನೂ ಸಂಘಟನೆ ಮಾಡಿರಿ, ನೀವು ಎಲ್ಲೆಲ್ಲಿ ಸಂಘಟನೆ ಮಾಡ್ತೀರಿ ಅಲ್ಲಲ್ಲಿ ಹೋಗಿ ನಾವು ನಿಮಗೆ ಮಾರ್ಗದರ್ಶನ, ನಿಮ್ಗೆ ಏನೇ ಸಮಸ್ಯೆ ಬಂದ್ರೂ ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ಯಾರ ಅವರು. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿದು ನಮ್ಗೆ ಏನೂ ಸಮಸ್ಯೆ ಇಲ್ಲ. ಇಲ್ಲಿ ಗ್ರಾಮ ಪಂಚಾಯತಿ ಲೆವೆಲ್ ಏನೈತಲ್ಲ, ಆಡಳಿತ ವ್ಯವಸ್ಥೆ ಸರಿಯಾಗಬೇಕು. ಮೊಟ್ಟ ಮೊದಲಿಗೆ ನಾವು ಆರಿಸಿ ಕಳ್ಸಂತಹ ಪ್ರತಿ ಜನಪ್ರತಿಗಳು ಇವ್ರ ಸೇವಕರು. ಅವ್ರು ಯಾವುದೇ ಆಗಿ ದಬ್ಬಾಳಿಕೆ JCB ಹಚ್ಚಿ ಹಣ ಲೂಟಿ ಮಾಡಿ ಅದಿಲ್ಲರಿ ಸರ್ ಕಾಯ್ದೆ ಒಳಗೆ ಅವ್ರಿಗೆ ಕೆಲಸ ಬರಂಗೇ ಇಲ್ಲ. ಅದು ಇವತ್ತಿನ ದಿನ ನಾನು ಹಿಂದಿಂದ ಏನಾಗೈತೋ ನನಗೆ ಗೊತ್ತಿಲ್ಲ, ಇನ್ನು ಮುಂದೆ ಇದೇ ರೀತಿಯಾಗಿ ನಡತೆ ಅಂದ್ರೆ ಹಿಂದಿಂದೆಲ್ಲ ತೆಗೆದು ನಾವು ಬಯಲಿಗೆ ಎಳಿತೀವಿ. ಈ ಸಂದರ್ಭದಲ್ಲಿ ಹೇಳ್ತೀನಿ ನಾನು. ಆದರೆ ಏನಂದರೆ ಇದು ಯಶಸ್ವಿ ಆಗಲಿ ಅಂತೇಳಿ ಸುಮ್ಕಿದ್ದೀವಿ ನಾವು. ನೀವು ಏನು ಪತ್ರಕರ್ತರಿದ್ದೀರಿ, ನಾವು ಅಕ್ರಮ ಗಣಿಗಾರಿಕೆಯಲ್ಲಿ ನಾವು ಕೆಲಸ ಮಾಡಬೇಕಾದ್ರೆ ಸಾಕಷ್ಟು ನೀವು ದಾಖಲಾತಿನ ಕಲೆಕ್ಟ್ ಹಾಕಿ ಪತ್ರಿಕೆಯಲ್ಲೆಲ್ಲ ಕೊಟ್ಟು ಟಿವಿಗಳ ಮಾಧ್ಯಮಗಳಲ್ಲಿ ಕೊಟ್ಟು ಯಶಸ್ವಿ ಮಾಡಿಕೊಟ್ಟರು ನೀವೇ ರೀ ಸರ್. ಅದು ಜನಾರ್ದನ್ ರೆಡ್ಡಿ ಜೈಲ್ಗೆ ಹೋಗ್ಬೇಕಂದ್ರೆ ನೀವು ಪತ್ರಕರ್ತರು ಮಾಡಿದ್ದು ಯಶಸ್ವಿಗೆ ನಾನು ಇವತ್ತು ನಿಮಗೆ ತುಂಬ ಧನ್ಯವಾದ ಹೇಳ್ತೀನಿ. ನೀವು ಅದೇ ರೀತಿಯಾಗಿ ಇದು ವ್ಯಾಪಕವಾಗಿ ಬೆಳೀಲಿರಿ ಸರ್ ಕರ್ನಾಟಕ ತುಂಬ. ಅಂದರೆ ದುಡಿಯೋ ಜನಕ್ಕೆ ಕೆಲಸ ಸಿಗಲಿ, ಯಾವನ ಬಂದು ಲೂಟಿ ಹೊಡೆದು ಅವನು ಉದ್ಧಾರ ಆಗೋದಲ್ಲ, ನಮ್ಮ ಜನ ಉದ್ಧಾರ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.